ರಿಲೇಶನ್ಶಿಪ್ ಬಗ್ಗೆ ಮಾತಾಡೋದಾದರೆ, ನೀವು ಎಂಗೇಜ್ಡ್ ಆಗಿದ್ದೀರಾ. ಸೊ ಮದುವೆ ಯಾವಾಗ, ಯಾವ ಥರ ನಿಮ್ಮ ಪ್ರೀತಿ ಹುಟ್ಟಿತು, ಏನು ಮಾಡ್ತಿದ್ದಾರೆ ನಿಮ್ಮ ಫಿಯಾನ್ಸಿ, ಸೊ ಇದ್ರ ಬಗ್ಗೆ ಹೇಳಿ.
ಮದುವೆ ಇನ್ನು ನಾವು ಸದ್ಯಕ್ಕೆ ಡಿಸೈಡ್ ಮಾಡಿಲ್ಲ. ಸೊ ಸದ್ಯಕ್ಕೆ ಅವ್ರು ಅಂಡಮಾನಲ್ಲಿದ್ದಾರೆ ಆರು ತಿಂಗಳು. ಸೊ ಅವ್ರ ಕಾಂಟ್ರಾಕ್ಟ್ ಎಲ್ಲ ಮುಗಿಸ್ಕೊಂಬರಲಿ, ಅದಾದಮೇಲೆ ನೋಡೋಣ ಅಂತ. ನಮ್ಮ ರಿಲೇಷನ್ಶಿಪ್ ಸ್ಟಾರ್ಟ್ ಆಗಿದ್ದು ಒಂಬತ್ತು ವರ್ಷದ ಹಿಂದೆ ಫೇಸ್ಬುಕ್ಕಲ್ಲಿ. ಬಟ್ ನಾನು ಅವ್ರಿಗೆ ರೆಸ್ಪಾಂಡ್ ಮಾಡಿದ್ದು ಆರು ವರ್ಷ ಆದಮೇಲೆ. ಆರು ವರ್ಷ ಆದಮೇಲೆ ಹಂಗೆ ಮೀಟಾಗಿ ಮೀಟಾಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಲಾಕ್ಡೌನ್ ಟೈಮ್ ಆವಾಗ, ಲಾಕ್ಡೌನ್ ಆಗಿ ಬಂದಿತ್ತು, ಓಪನ್ ಆಗಿತ್ತು. ಸೊ ಅಲ್ಲಿ ಎಲ್ಲ ತುಂಬ ಜಾಸ್ತಿ ಸ್ಟೋರಿಗಳಿದೆ ಅಲ್ಲಿ. ಹಂಗಂಗೆ ಹಂಗಂಗೆ ಆಮೇಲೆ ಹೋಗ್ತಾ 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 ಪ್ರಪೋಸ್ ಮಾಡಿದ್ರು. ಹಂಗೆ ಆಮೇಲೆ ಫ್ಯಾಮಿಲಿನೆಲ್ಲ ಮೀಟ್ ಮಾಡಿಸಿದ್ವಿ, ನಾನು ನಮ್ಮ ಫ್ಯಾಮಿಲಿನ ಮೀಟ್ ಮಾಡಿಸಿ. ಸೊ ಹಂಗಂಗೆ ಆಯಿತು, ಇಬ್ಬರು ಫ್ಯಾಮಿಲಿನ ಒಪ್ಕೊಂಡ್ರು. ಬಟ್ ಪಂಜಾಬಿಯವರವರು, ಪ್ರಾಪರ್ ವೆಜಿಟೇರಿಯನ್ನು, ನಾನು ಪ್ರಾಪರ್ ನಾನ್ ವೆಜಿಟೇರಿಯನ್ನು. ನಾನು ನಾನ್ ವೆಜ್ ಇಲ್ಲದೆ ಇರಲ್ಲ, ಅವರು ಪ್ರಾಪರ್ ವೆಜಿಟೇರಿಯನ್ನು. ಸೊ ಹಂಗೆ ಅರ್ಥ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ದೀವಿ ಎಲ್ಲ.
ಫಸ್ಟಿಗೆ ನೀವು ಬಿಗ್ ಬಾಸ್ಗೆ ಎಂಟ್ರಿ ಆಗಬೇಕಾದ್ರೂ ಅವರಿಗೆ ಫೋನ್ ಮಾಡಿ ಹೇಳಿರ್ತೀರಿ ಹಿಂಗೆ ಹೋಗೋ ಹೋಗ್ತೀನಿ ಅಂತ. ಎಕ್ಸಿಟ್ ಆದಮೇಲೂ ಫೋನ್ ಮಾಡಿರ್ತೀರಾ. ಸೊ ಯಾವ ಥರ ಅವರಿಂದ ರಿಯಾಕ್ಷನ್ ಬಂತು ನಿಮ್ಮ ಫಿಯಾನ್ಸಿ ಕಡೆ?
ಅವರು ಹೋಗ್ಬೇಕಾದ್ರೆ ಆ್ಯಕ್ಚುಲಿ ತುಂಬ ಫೋರ್ಸ್ ಮಾಡಿದ್ದೆ ಅವರು, ಲೈಕ್ ಹೋಗು ಹೋಗು ಮಾಡು. ನಾನು ಕನ್ಫ್ಯೂಷನ್ ಸ್ಟೇಟಲ್ಲಿದ್ದಾಗ ಅವರು ಇಲ್ಲ ಹೋಗು ಮಾಡು ಹೋಗು ಮಾಡು ಅಂತ ಹೇಳ್ತಾಯಿದ್ರು. ಸೊ ಮೇಯ್ನ್ ರೀಸನ್ ಹೋಗೋಕ್ಕೆ ಅವರೇ ತುಂಬ ಸಪೋರ್ಟ್ ಮಾಡಿದ್ದು. ಅಮ್ಮ ಎಲ್ಲ ಹೇಳ್ತಾ ಇದ್ರು ಲೈಕ್ ಅಲ್ಲಿ ಹೋಗಿ ಇರೋಕ್ಕಾಗತ್ತಾ ನಿನಗೆ ಆ ಥರ ಅಂತ. ಬಟ್ ಇವ್ರು ತುಂಬ ಸಪೋರ್ಟ್ ಮಾಡಿದ್ರು. ಆ್ಯಂಡ್ ಬರಬೇಕಾದ್ರೆ ಫಸ್ಟ್ ಕಾಲ್ ಬಂದಾಗ ಇವರಿಗೆ ಶಾಕ್ ಆಯಿತು. Because ನಾನು ಫೋನ್ ಮಾಡಿದಾಗ ಸಡನ್ನಾಗಿ ಇವರು ಎಲ್ಲಿಂದ ಫೋನ್ ಬಂತು, ಎಲ್ಲಿ ಸಿಕ್ತು ಫೋನು, ಹೆಂಗೆ ಅಂತ, ಹಲೋ ಹಲೋ ಅಂತ ಇದ್ದೀನಿ ನಾನು. ಇವರು ನಾನೇನಾ ಮಾತಾಡ್ತಿರೋದು ಅನ್ನೋ ಥರ ಲೈಕ್ ಆ ರಿಯಾಕ್ಷನ್ ಬಂತು. ಲೈಕ್ ಮತ್ತೆ ಮತ್ತೆ ನಂದೇ ನಾ ವಾಯ್ಸ್ ಅದು ಅನ್ನೋ ಥರ ಹಲೋ ಹಲೋ ಅಂತ. ಆಮೇಲೆ ಹಾಂ ನಾನೇ, ಫೋನ್ ಹೆಂಗೆ ಸಿಕ್ತು ಅಂತ ಕೇಳಿದ್ರು. ಇಲ್ಲ ಆಚೆ ಬಂದೆ ನಾನು ಅಂತಂದೆ. ಅವಾಗ ಅಯ್ಯೋ ಯಾಕೆ ಹಂಗೆ ಹಿಂಗೆ ಅಂತಂದರೆ ಸ್ವಲ್ಪ ಬೇಜಾರಾಗಿದ್ದರು. ಬಟ್ ಮೂರು ವಾರ ಎಷ್ಟು ಚೆನ್ನಾಗಿ ಆಡಿರೋದಕ್ಕೆ ಖುಷಿಯಾಗಿದ್ದಾರೆ.
ಸೊ ಕೊನೆಯದಾಗಿ, ನೀವು ಮಾಡ್ಲಿಂಗ್ ಕ್ಷೇತ್ರದಲ್ಲಿ ಮಿಂಚಿದವರು, ಏನೆಲ್ಲ ಕನಸುಗಳಿದೆ ಇನ್ನು ಮುಂದೆ?
ನಾನು ಮಾಡ್ಲಿಂಗ್ ಮಾಡ್ಕೊಂಬರ್ಬೇಕಾದ್ರೂ ಅಷ್ಟೇ, ಡ್ಯಾನ್ಸರ್ ಆಗಿದ್ದಾಗಲೂ ಅಷ್ಟೇ, ನಾನು ಪ್ಲ್ಯಾನ್ಡ್ ಅಂತ ಏನೂ ಮಾಡ್ಕೊಬಂದಿಲ್ಲ. ನನ್ನ ಕೆಲಸ ಹೆಂಗೆ ಫ್ಲೋನಲ್ಲಿ ತೊಗೊಂಡೋಗುತ್ತೆ ಆದರೆ ಅದೇ ರೀತಿನಲ್ಲಿ ತೊಗೊಂಡೋಗ್ತೀನಿ. ಇನ್ನು ಮುಂದೆ ಯಾವುದು ಆಫರ್ ಬಂದರೂ, ಯಾವುದೇ ಆಫರ್ ಬಂದರೂ ಅದೇ ಥರ ನೋಡಿಕೊಂಡು, ಚೆನ್ನಾಗಿರೋ ಆಫರ್ನ ನೋಡಿಕೊಂಡು ಅದೇ ಥರ ಮಾಡ್ಕೊಂಡು ಹೋಗ್ತೀನಿ.
ಎರಡು ಸಾವಿರದ ಇಪ್ಪತ್ತ್ಮೂರು ಎಂಡಾಗ್ತಾ ಬಂತು, ಇಪ್ಪತ್ನಾಲ್ಕು ಬರ್ತಾ ಇದೆ. ನಿಮ್ಮ ರೆಸೊಲ್ಯೂಷನ್ ಏನು, ಏನು ಮಾಡಬೇಕು ಇನ್ನು ಮುಂದೆ, ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ?
ರೆಸಲ್ಯೂಷನ್ ಅಂದ್ಕೊಳ್ಳೋದೆಲ್ಲ ಯಾವುದೂ ಆಗಲ್ಲ. ಸೊ ನಾನು ಯೂಶ್ವಲಿ ಯಾವುದೂ ಅಂದ್ಕೊಳ್ಳಲ್ಲ. ಆ ಥರದ್ದು ಯಾವುದೂ ಇಲ್ಲ ಆ್ಯಕ್ಚುಲಿ ನನಗೆ.
All the best and thank you.